ನಾನಿದ್ದೆ ಸಹಾಯವನು
ಈತಗೆ ಇತ್ತೆ.
ಸಹಾಯವನು ಮತ್ತೆ ಮನುಜ ಹರಿ ಊರೊಳಗಿದ್ದು ನಾನಿದ್ದೆ ಸಹಾಯವನು ಇದ್ದೆ ಸಹಾಯವನು.
ಈತಗೆ
ಮತ್ತೆ ಮನುಜ ಹರಿ ಊರೊಳಗಿದ್ದು ನಾನಿದ್ದೆ ಸಹಾಯವನು, ನಾನಿದ್ದೆ ಸಹಾಯವನು. ಮತ್ಸ್ಯನರೇಕೆಯೋಳ್ ಕೂರ್ಮನ ಚಿಪ್ಪಿನೋಳ್ ಪೃಥ್ವಿನಾರನ ತಂತವೋಳ್ ಪೃಥ್ವೀಧರನ ತಂತವೋಳ್ ನಾನಿದ್ದೆ ಸಹಾಯವನು. ಆ ಆ ಆ ಮತ್ಸ್ಯನರೇಕೆಯೋಳ್ ಕೂರ್ಮನ ಚಿಪ್ಪಿನೋಳ್ ಪೃಥ್ವಿನಾರನದಂತದೋಳ್ ನಾನಿದ್ದೆ ಸಹಾಯವನು, ನಾನಿದ್ದೆ ಸಹಾಯವನು. ಆ ಆ ಮತ್ತೆ ಮನುಜ ಹರಿವು ಗುರೊಳಗಿರ್ದು ನಾನಿದ್ದೆ ನಾನಿದ್ದೆ
ನಾನಿದ್ದೇ ಸಹಾಯವನು.
ನಾನಿದ್ದೆ ಸಹಾಯವನು. ಆ ಆ ಮತ್ಸ್ಯನ ರೆಕ್ಕೆಯೋಳ್ ಕೂರ್ಮನಾಗಿದ್ದೇನೋ ನಕ್ಕಿದರನ ಅಂತ ಬೋಳು.
ಕೋಪ ಮಾಡಿರುವ ಸಾಹಸ ದಾನವರನ್ನು ಕೊಲ್ಲುವಾಗ ಪ್ರಥಮವಾಗಿ ನಿಮ್ಮವರು
ಮಗನೇ, ಹೌದು. ಹ್ಮ್ ಮತ್ಸ್ಯಾವತಾರವನ್ನು ತಾಳಿ ಸೋಮಕಾಸುರನನ್ನು ಕೊಂದು ವೇದೋದ್ಧರಣವನ್ನು ಮಾಡಿದವರಿದ್ದಾರೆ. ಮತ್ಸ್ಯಾವತಾರ.
ತಿಮಿಂಗಿಲ ದೊಡ್ಡದು ನಿಮ್ಮವರು.
ಹ್ಮ್ ಮೀನು
ಅವು ತಿಮಿಂಗಿಲ ಹೇಳಿದಕ್ಕೆಲ್ಲ ಹೂ ಹಾಕ್ಬೇಡ ಮತ್ತೆ ನೀನು.
ಅಲ್ಲ, ದೊಡ್ಡದು.
ತಿಮಿಂಗಿಲ ಅಲ್ಲ ಅದು.
ಹಾ, ನೀನೆಲ್ಲಿದ್ದೆ?
ಹ ಮತ್ಸ್ಯನನ್ನ ಮತ್ಸ್ಯನಾಗಿ ನೀರನ್ನ ಸೀಳಿ ಮುನ್ನಡೆದು ಸೋಮಕನ ಪಕ್ಕೆಯನ್ನ ಮುರಿಯುವುದಕ್ಕಾಗಿ ಮುಂದಾಗಿ ನಿಂತ.
ಹ್ಮ್ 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 ಹಾ ಹ್ಮ್
ಆಗ ನಾನಾಗಿದ್ದೆ ನಿಮ್ಮವರ
ಎಂತದ್ದು?
ರೆಕ್ಕೆ.
ಆಯ್ತು, ಬನ್ನಿ ಬನ್ನಿ ಬನ್ನಿ. ಈಗ ಈಗ ನಿಮ್ಮದೇ ಮಾತು, ಎರಡು ಮಾತು ಹಾಗೆ ಹೇಳಿದ್ರಲ್ಲ.
ಹೌದೌದೌದು.
ಹೌದು, ಅದೇ ಮಾತು.
ಈಗ ನಿರ್ಣಾಯಕರಿಂದ
ಹಾ,
ಹಾ, ತೀರ್ಪು ಪ್ರಕಟ.
ಮೊದಲನೆಯ ಪ್ರಶ್ನೆಗೆ
ಏನಂತೆ?
ಇದು ಮತ್ಸ್ಯಾವತಾರದಲ್ಲಿ ಹೌದು ಅವನಾಗಿದ್ದನಂತೆ ನಿಮ್ಮ ರೆಕ್ಕೆ.
ನನ್ನ ಮೊದಲನೇ ಅವತಾರ. ಹ್ಮ್, ಹೌದಾ?
ಹಾಗೆ ಹೇಳ್ತಾನೆ.
ನಿನ್ ಸಿಟ್ಟು ಬಂದಿರ್ಬೇಕು.
ಮತ್ತೆ ಬರದೆ ಅಂತದ್ದು ಕೊಡಿ.
ನಾನು ಉತ್ತರ ಕೊಡ್ತೇನೆ. ನಾನು ಮತ್ಸ್ಯನಾಗಿದ್ದಾಗ ಇವನಾಗಿದ್ದ ನನ್ನ ರೆಕ್ಕೆ, ಆ ರೆಕ್ಕೆಯಿಂದಲೇ ಸಮುದ್ರವನ್ನು ಹೊಕ್ಕೆ
ಬಾಸ್
ಹಾ,
ಮುರಿದು ಬಿಟ್ಟ ಸೋಮಕನ ಪಕ್ಕೆ. ಅದು ಅಲ್ಲ ಅಂತ ಹೇಳುವುದಕ್ಕೆ ನಿನಗೇನು ಸೊಕ್ಕೆ ಹಾಕಬೇಡ ಕೊಕ್ಕೆ.
ಅಂತ ತ್ರಾಸ ಇಲ್ಲದೆ ಒಂದು ನಾಲ್ಕು ಪ್ರಾಸ ಬಿಸಾಡ್ಬಿಟ್ಟ
ಬನ್ನಿ ಬನ್ನಿ, ಸಾಕು
ಸಾಯ್ಬೇಕು ಅಂತ ಬಾಯಿ ಬೇಕು, ಎರಡು ಇಲ್ದಿದ್ರೆ ಸಾಯ್ಬೇಕು.
ಸಾಕು, ಬನ್ನಿ.
ಆಯ್ತು, ಕರೀ ಕರೀರಿ.
ಮತ್ತೆ ಕರೆದ್ರು ಬನ್ನಿ. ಹಾ ಹಾ, ಒಂದು ಹೋದ್ರೆ ಹೋಗ್ಲ, ಮತ್ತೆ ಎಷ್ಟು ಉಂಟು ಬತ್ತಳಿಕೆಯಲ್ಲಿ?
ಅಮ್ಮ ಅಂದೋದ್ರೆ ಎಷ್ಟುಂಟು?
ಅದಲ್ಲ, ದೇವತೆಗಳು ದಾನವರು ಸಮುದ್ರ ಮಥನವನ್ನು ಮಾಡುವಾಗ ಬಹಳ ಹಿಂದಿನ ಕತೆ.
ಆ ಆ ಓ ಬಾಳ ಹಿಂದೆ.
ಮಂದರ ಪರ್ವತ ಇನ್ನೇನು ಮುಳುಗಿ ಹೋಗುತ್ತದೆ ಎನ್ನುವಾಗ ಇವರು ಇವರ ಎರಡನೇ ವೇಷ.
ಹಾ, ಎರಡು ವರ್ಷ ಇವರು.
ಹ್ಮ್ ಹೌದು,
ಸ್ವಲ್ಪ ಹಗುರವಾಗಿ ಹೇಳುದು. ಎರಡನೇ ಅವತಾರ ನಿನ್ ಬೇಗ ಅರ್ಥ ಆಗಿಲ್ಲ ಅಂತ ಹಾಗೆ ಹೇಳಿದ್ದು ಒಳಗಡೆ.
ಅವತಾರ ಅವತಾರ.
ನಂಗೆ ಅದೇ ಅರ್ಥ ಆಗದೆ ನಿನ್ನಲ್ಲೇ ಕೇಳದ್ದು, ನೀ ಸರಿಯಾಗಿ ಉತ್ತರ ಕೊಟ್ಟೆ.
ಮತ್ತೆ ನಿನ್ಗೆ ಅರ್ಥ ಆಗ್ತದೆ ಬಿಡು. ಹಾಗಿರುವಾಗ ಕೂರ್ಮಾವತಾರವನ್ನು ತಾಳಿ
ಹಾ, ಕೂರ್ಮ ಕೂರ್ಮ ಹೌದು, ನಾ ಬೇಡ ಇಲ್ಲ.
ಒಳ್ಳೆ ಅವತಾರ. ಹೌದು, ಮಂದರ ಪರ್ವತವನ್ನು ಎತ್ತಿ ಹಿಡಿದು ನಿಂತವರು, ದೇವತೆಗಳಿಗೆ ದಾನವರಿಗೆ ಸಮುದ್ರ ಮಥನಕ್ಕೆ ಸಹಕರಿಸಿದವರು.
ಹಾ,
ಆವಾಗ ತಾವು ಎಲ್ಲಿದ್ರಿ?
ಅಲ್ಲಿ ರೆಕ್ಕೆ
ಲೆಕ್ಕ ಇಲ್ಲ.
ಮಂದರಾಚಲವನ್ನು ಎತ್ತಬೇಕು ಅಂತಾದ್ರೆ ಕೂರ್ಮಾವತಾರವನ್ನು ತಾಳಿ ನೀರಿನ ಆಳವನ್ನು ಸೇರಿ ಅದನ್ನ ಎತ್ತುವಾಗ ಬಲಿಷ್ಠವಾಗಿ ಬಳಸಿಕೊಳ್ಳಬೇಕಾದದ್ದು ಯಾವುದನ್ನ?
ಹ್ಮ್ ಯಾವುದನ್ನ? ಹಾ
ನಾನಾಗಿದ್ದೆ ಆಗ ನಿಮ್ಮವರ.
ಹಾ ಬನ್ನಿ ಬನ್ನಿ.
ಏನಂತೆ ಎರಡನೇ ಅವತಾರ?
ಎರಡನೇ ಅವತಾರದ ಬಗ್ಗೆ ಹೇಳಿದೆ.
ಹ್ಮ್ ಹಾ ಹಾ ಹಾ
ಅವ ಉತ್ತರ ಏನು ಕೊಟ್ಟ ಗೊತ್ತುಂಟ? ಕೂರ್ಮ ಅವತಾರದಲ್ಲಿ ಅವನಾಗಿದ್ದನಂತೆ ನಿಮ್ಮ ಚಿಪ್ಪು.
ಹೌದಾ?
ಎಷ್ಟು ಮಾತಾಡ್ತಾನೆ.
ಇನ್ನು ಈ ಗಂಡನ ಹಳೆ ಚಿಪ್ ಹಿಡ್ಕೊಂಡೇ ತಿರುಗ್ತಾ ಇದ್ರೆ ಇನ್ನು ಎಂತೆಂತ ಚಿಪ್ ಬಂದಿದೆ
ನಾವು ಈ ಸಲ ಹೊಸ ಹೊಸ ಚಿಪ್ಪೆಲ್ಲ ತಯಾರು ಮಾಡುವ ಆಲೋಚನೆದಲ್ಲಿ ಇದ್ದಾರೆ.
ಹ್ಮ್ ಅದೇ ಮಾಡ್ಲಿ.
ಒಳ್ಳೇದು, ಚಿಪ್ಪು ತಯಾರು ಮಾಡಿದ್ರೆ ಒಳ್ಳೇದು, ತಪ್ಪಾಗಬಾರ್ದು ಅಷ್ಟೇ.
ಹೌದೌದು.
ಆ ನಾನು ಕೂರ್ಮನಾಗಿದ್ದಾಗ ಇವನಾಗಿದ್ದ ನನ್ನ ಚಿಪ್ಪು, ಅದಲ್ಲ ಅಂತ ಹೇಳುವುದೇ ಶುದ್ಧ ತಪ್ಪು. ಇನ್ನಾದ್ರೂ ಅವನ ವಾದವನ್ನು ಒಪ್ಪು, ಮನ್ನಣೆ ದಾಹ ಮನಸ್ಸಿನ ಕಪ್ಪು, ದೇಹಕ್ಕೆ ಮುಪ್ಪು, ನೀ ಬರೀ ಬೆಪ್ಪು
ಆಚೆಗೆ ಯಾರಿಗೆ? ಹಾ, ನಾಲ್ಕು ಮಾತಾಡ್ರೆ ಒಳ್ಳೆ ಮಾತಾಡ.
ಅಲ್ವಾ? ಈಗ ಇದು ಕುಳಿತುಕೊ, ನೀನು ಸುಮ್ಮನೆ ಬಿಡಬೇಡ. ನೋಡು ಯಾರು ಗೆಲ್ತಾರೆ ನೋಡುವ, ಅಮ್ಮನೋ ಮಗನೋ ನೋಡುವ.
ಹಾ,
ಮತ್ತೊಂದು ಅವತಾರ ಮಾಡಿದವರಿದ್ದಾರೆ, ಹಿರಣ್ಯಾಕ್ಷನನ್ನು ಕೊಲ್ಲುವುದಕ್ಕಾಗಿ.
ಕೆಲಸ ಮಾಡೋರು ಇದ್ರೆ ಮತ್ತೊಂದು ಇಪ್ಪತ್ತೈದು ಅವತಾರ ಮಾಡೋರು ಮಾಡ್ದ.
ಯಾವ್ಯಾವ್ದಲ್ಲ ಇಪ್ಪತ್ತೈದಲ್ಲಿ ಇದು ಪ್ರಮುಖ ಅವತಾರಗಳಲ್ಲಿ ಒಂದು.
ಪ್ರಮುಖ ಪ್ರಮುಖ
ಹಾ, ವರಾಹ ಅವತಾರವನ್ನು ತಾಳಿ, ಹಾ ಅದೇ ಹಿರಣ್ಯಾಕ್ಷನನ್ನು ಕೊಂದು.
ವರ ಬಿಳಿಯಂದಿ ಹಂದಿ ಪುರಾಣ.
ಹೌದು, ಶ್ವೇತವರಾಹ, ವರಾಹ ಪುರಾಣ.
ಅದೇ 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 ಅದೇ.
ಹಾ ಹೌದಾ?
ಹಾ ಹ್ಮ್
ವರಾಹ ರೂಪಂ ಗೊತ್ತಾಗುದಿಲ್ಲ ನಿನಗೆ.
ಇವರೇ ಹಾಗಿರುವಾಗ ಭೂಮಿಯನ್ನು ಕಾಪಾಡುವುದಕ್ಕಾಗಿ ತನ್ನ ಅವತಾರವನ್ನು ಮಾಡಿಕೊಂಡು ದುರುಳನನ್ನು ಕೊಂದವರಿದ್ದಾರೆ.
ಹೌದು ಹೌದು. ಹಾ ಹಾ ಹ್ಮ್ ಹಾ
ರೆಕ್ಕೆ ಇಲ್ಲ, ಚಿಪ್ಪಿಲ್ಲ. ಈಗ ನೀವು ಎಲ್ಲಿದ್ರೆ ಅಂತದ?
ಅಂತ ಹಿರಣ್ಯಾಕ್ಷನನ್ನು ವಧಿಸಬೇಕು ಅಂತಾದ್ರೆ ಸುಲಭವಾದೀತ.
ಹ್ಮ್ ಹ್ಮ್
ಹಂದಿಯಾಗಿ ಶ್ವೇತವರಾಹನಾಗಿ ಕೊಂದು ಮುಗಿಸಿದ.
ಹ್ಮ್ ಹೌದು.
ಆಗ ಆಯುಧವಾಗಿ ಬಳಸಿದ್ದು ಯಾವುದನ್ನ?
ಯಾವುದನ್ನ?
ಆಗಾಗಿದ್ದೆ ನಾ ನಿಮ್ಮವರ ಕೋರೆ
ಕೋರೆ ಅದೆಂತದ?
ದಾಡೆ. ಶಬ್ದ
ನೋಡಿದ್ಯಾ, ನಾನು ನಿಮ್ಮಿಬ್ಬರ ದೆಸೆಯಿಂದ ಸ್ವಲ್ಪ ಸ್ವಲ್ಪ ತಯಾರಾಗ್ತಾ ಇದ್ದೆ. ಹೌದಾ?
ಸುಧಾರಿಸ್ತಾ ಇದ್ದೀರಿ.
ಮೊದಲು ಎಲ್ಲಿಗೆ ಬರ್ಬೇಕಂತ ಗೊತ್ತಾಗ್ತಾ ಇರ್ಲಿಲ್ಲ.
ಅಲ್ಲಿ ಹೋಗಿ ಕರ್ಕೊಂಡು ಬಂದೆ.
ಹೌದು, ಈಗ ಗೊತ್ತಾಗ್ತಾ ಇದೆ, ತಯಾರಾಗ್ತಾ ಇದ್ದೆ ನಾನು.
ಈಗ ಹೌದಾ? ಮತ್ತೆ ಆಗ್ತಿದ್ರೆ ಆಯ್ತು.
ಸಣ್ಣ ಸಂತೋಷ. ಇದು ಏನಂತೆ?
ವರಾಹ ಅವತಾರದಲ್ಲಿ ಮೂರನೇ ಅವತಾರ ಅವ ನಿಮ್ಮ ದಾಡೆಯಾಗಿದ್ದಾನೆ.
ಆ ಮೂರನೇ ಅವತಾರ. ಹ್ಮ್ ಹಾ
ಹಾಗೆ ಹೇಳ್ತಾನೆ, ನಾನು ದಾಡೆಯಾಗಿದ್ದೇನೆ.
ಹೌದಾ? ನಾನು ಉತ್ತರ ಕೊಡ್ತೇನೆ. ನಾನು ವರಹನಾಗಿದ್ದಾಗ ಇವನಾಗಿದ್ದ ನನ್ನ ಕೋರದಾಡೆ, ತೊಲಗಿತ್ತು ದೈತ್ಯ ಹಿರಣ್ಯಾಕ್ಷನ ಪೀಡೆ, ಕತ್ತೆಗೂ ಕಾಲುಂಟು ನೋಡೆ,
ಹ್ಮ್ ಹ್ಮ್
ಎಂತ
ನಾನಿವನನ್ನು ಬಿಡೆ, ನಿನಗೇನು ಬಂತು ಕೇಡೆ, ಆದಷ್ಟು ಬೇಗ ಆ ಕಡೆಗೆ ಓಡೆ. ಹೇಗ
ಎಲ್ಲ ಸರಿ ಉಂಟು, ಕತ್ತೆಗೂ ಕಾಲುಂಟು ನೋಡಿ ಅಂತ ಈ ಕಡೆ ಅಭಿನಯ ಮಾತ್ರ ಸರಿಯಾಗಿ.
ನನಗೆ ನಿನ್ನಷ್ಟು ಅಭಿನಯ ಮಾಡ್ಲಿಕ್ಕೆ ಬರುವುದಿಲ್ಲ.
ಅದಕ್ಕಾಗಿ ಬಲಗಡೆಗಿಂತ ಎಡಗಡೆ ಹೆಚ್ಚು ಅಭಿನಯ ಮಾಡಿದ್ರೆ ಒಳ್ಳೇದು
ಆದ್ರೆ ಒಂದು ವೇದಿಕೆ ಅಂತ ಆದ ಬಳಿಕ ಎರಡು ಕಡೆ ಜನ ಇರ್ತಾರೆ, ಹೌದಾ? ಒಂದು ಅಭಿನಯ ಆ ಕಡೆ, ಇನ್ನೊಂದು ಅಭಿನಯ ಈ ಕಡೆ ಮಾಡ್ಬೇಕಾಗ್ತದೆ.
ಜನರಿಗೆ.
ಹಾಗಾಗಿ ಇನ್ನು ಕತ್ತೆ ಎನ್ನುವಾಗ ನಿನ್ನ ಕಡೆಗೆ ಅಭಿನಯ ಹೋಯ್ತು ಬಿಟ್ಟರೆ ಮತ್ತೆ ನಿನ್ನನ್ನು ಹಾಗೆ ಹೇಳಿ ಎಲ್ಲೋ ಎಲ್ಲ ಎಲ್ಲ ಸಣ್ಣ ಸಣ್ಣ ತಪ್ಪು ಮಾಡ್ತೇನೆ, ನೀನು ಸುಧಾರಿಸ್ಕೊಳ್ಬೇಕಷ್ಟೇ.
ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ, ಆ ಮಟ್ಟಿಗೆ ಒಳ್ಳೆ ಮನುಷ್ಯ. ಹೌದೌದು, ದೇವದೇವೋತ್ತಮ.
ಐದು ಆಯ್ತಾಯ್ತು. ಇದು ಇದು ನೀವು ಕಡಿಮೆ ಮಾಡ್ಬೇಡಿ, ಕಡಿಮೆ ಮಾಡ್ಬೇಡಿ.
ಇದು ಇಲ್ಲ, ಮೂರೇ ಹೋಯ್ತು, ಕಡಿಮೆ ಮಾಡ್ಲಿಲ್ಲ.
ನಾಲ್ಕನೇ ಅವತಾರ ನರಸಿಂಹಾವತಾರ. ಹಿರಣ್ಯಕಶಿಪುವಿಗೆ ಸಾವೇ ಇಲ್ಲ ಎನ್ನುವುದಾಗಿ ಲೋಕವೆಲ್ಲ ತಿಳಿದುಕೊಂಡಿತ್ತು.
ಉಗ್ರ ನರಸಿಂಹ,
ಉಗ್ರ ನರಸಿಂಹ. ಹಾ ಹಾ ಅದೇ ಉಗ್ರ ನರಸಿಂಹ.
ಉಗ್ರ ನರಸಿಂಹ.
ಅಂಥ ಲೋಕದ ವಿಚಾರವನ್ನ ಇಲ್ಲವಂತ ಮಾಡಿ ನರಸಿಂಹಾವತಾರದಿಂದಲಾಗಿ ಅವನನ್ನ ಕೊಂದು ಕಳೆದವರಿದ್ದಾರೆ.
ಹ. ಆಗ ರೆಕ್ಕೆ ಇಲ್ಲ, ಚಿಪ್ಪಿಲ್ಲ, ಕೋರೆ ದಾಡೆ ಇಲ್ಲ.
ರೆಕ್ಕೆ ಇಲ್ಲ, ಚಿಪ್ಪಿಲ್ಲ, ದಾಡ ಇಲ್ಲ. ಮತ್ತೆ ಹೇಗೆ ಅವನಿಗೆ ಸಾವೇ ಇಲ್ಲ ಅಂತ ಲೋಕವೆಲ್ಲ ಕೊಂಡಾಡ್ತಾ ಇದ್ರು.
ಹ್ಯಾಕ್ ಬಂದ? ಹಗಲು ಅಲ್ಲ, ರಾತ್ರಿ ಅಲ್ಲ, ಮೇಲೂ ಅಲ್ಲ, ಕೆಳಗೂ ಅಲ್ಲ, ಮನುಷ್ಯನಲ್ಲ, ಪ್ರಾಣಿಯೂ ಅಲ್ಲ, ಆಯುಧ ಅಲ್ಲ, ನಿರಾಯುಧ ಅಲ್ಲ.
ಹ್ಮ್ ಒಳಗೂ ಅಲ್ಲ ಹೊರಗೂ ಅಲ್ಲ.
ಹ, ಹೇಗೆ ಕೊಂದದ್ದು?
ಹೇಗೆ? ಹಾ ಹ್ಮ್ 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 ಹಾ ಹಾ
ಆ ಸಂದರ್ಭ ನರಸಿಂಹಾವತಾರವನ್ನು ತಾರಿ ಆಯುಧವಾಗಿ ನಖವನ್ನೇ ಬಳಸಿ ಅವನ ಉರವನ್ನ ಬಗೆದ. ಆಗ ಆಗಿದ್ದೆ ನಾ ನಿಮ್ಮವರ
ಎಂತ ನಿಂತೋಯ್ತು?
ನಖ. ಅಭಿನಯ ಧರ್ಮ ತೀರ್ಲಿಕ್ಕೆ ಒಂದು ಅಭಿನಯದ ಅರ್ಥವಾಗ್ತಾ ಇಲ್ಲ ನಾ.
ಕೆಲವು ಸಲ ಹಿಂದ್ಗಡೆ ಹೂ ಆದ್ರೂ ನಂಗೆ ಅರ್ಥ ಆಗ್ತದೆ.
ಒಂದ್ರ
ಹೌದಾ? ಈಗ ನೀನು ಸಣ್ಣಕ್ಕೆ ಹೂ ಹಾಕಿದೆ ಅಲ್ವಾ, ಗೊತ್ತಾಯ್ತು ನನಗೀಗ. ಆ ಏನಂತೆ ಇದು ನಾಲ್ಕನೇ ಅವತಾರ, ನರಸಿಂಹ ಅವತಾರ.
ನಾಲ್ಕನೇ ಅವತಾರ ನರಸಿಂಹ ಅವತಾರದಲ್ಲಿ ಅವನಾಗಿದ್ದನಂತೆ ನಿಮ್ಮ ನಖ.
ಹಾ, ನಾನು ನಾರಸಿಂಹನಾಗಿದ್ದಾಗ ಇವನಾಗಿದ್ದ ನನ್ನ ನಖ ಕಳೆಯಿತು ಲೋಕದ ದುಃಖ.
ಹಾ
ನಿಜವಾಗಿಯೂ ಈತ ನನ್ನ ಪರಮ ಸಖ.
ಹಾ
ಇವತ್ತು ಅವ ಎಂತ ಹೇಳಿದ್ರು ಹೂ ಹಾಕುವುದೇ ನಮಗೆ ಸುಖ.
ಹಾ
ಅದು ಬೇಡ, ಅದು ಬೇಡ.
ಈಗ ನೋಡವಳ ಮುಖ.
ಅವನು ಎಂತ ಹೇಳು ಹಾಕುದೆಲ್ಲ ಬೇಡ, ಇದ್ದದ್ದನ್ನೇ ಹೇಳದ್ ನಾನು, ಬೇಡದೋಗೋದು ಎತ್ತುವೆ ಇಲ್ಲ.
ಅಲ್ಲಿ ಒಳ್ಳೇದು ಹೇಳ್ತೀರೋ ವಿಶ್ವಾಸ ನನಗುಂಟ,
ಜನಕ್ಕೆ ಗೊತ್ತಾಗುವಾಗ ಮತ್ತೆ ಹೇಳ್ಬಾರ್ದು ಅಂತ.
ಬಿಡಬೇಡ.
ಅಮ್ಮ
ಹ್ಮ್ ಈಗ ಕೊಂದು ಕಥೆ ಹೇಳುವುದಿಲ್ಲ, ಕೊಂದು ಕಥೆ ಹೇಳುವುದಿಲ್ಲ.
ಒಂದದಿಲ್ವ?
ಈಗ ನೀನು ಸಿಕ್ಕಿ ಬೀಳ್ತಿ ನೋಡು. ಹಾ ಹೌದಾ? ಬಲಿ ಚಕ್ರವರ್ತಿ ಮದಾಂಧತೆಯಿಂದ ಮೆರೆಯುತ್ತಾ ಇದ್ದ.
ಹೌದಪ್ಪ.
ಅವನನ್ನ ಕೊಲ್ಲಲಿಲ್ಲ, ಬದಲಾಗಿ ಅವನ ಅಹಂಕಾರವನ್ನು ಇಳಿಸಿ ಪಾತಾಳ ಕಟ್ಟಿದ್ರು. ಹೇಗೆ?
ಹ, ಉಪೇಂದ್ರ.
ವಾಮನಾವತಾರದಿಂದಲಾಗಿ. ಹೌದು, ಅಂಥ ಬಾಲ ಒಟ್ಟುವಾಗಿ ಹೋಗಿ ಕೊಲ್ಲಲಿಲ್ಲ, ಹೊಡೆಯಲಿಲ್ಲ, ಬಡಿಯಲಿಲ್ಲ, ಎತ್ತಲಿಲ್ಲ, ಏನೂ ಮಾಡಲಿಲ್ಲ.
ಹ ಹ ಹ
ಆದರೂ ಆ ಅವತಾರದ ಮಹಿಮೆಯಿಂದಲಾಗಿ ಲೋಕಕ್ಕೆ ಸುಖವಾಯಿತು. ಆಗ ತಾವು ಎಲ್ಲಿದ್ರು?
ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ಕಟ್ಟುವಾಗ ವಾಮನಾವತಾರದಲ್ಲಿದ್ದವ ತ್ರಿವಿಕ್ರಮನಾಗಿ ಬೆಳೆದು ನಿಂತ.
ಹ್ಮ್ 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 ಹಾ
ಆಗ ತನ್ನ ಪಾದದ ಮೂಲಕವಾಗಿ ಅವನ ತಲೆ ಮೇಲಿಟ್ಟು ಅವನನ್ನ ಪಾತಾಳಕ್ಕೆ ಕಟ್ಟಿದ.
ಹೌದು.
ಆಗ ಆಗಿದ್ದೆ ನಾ ನಿಮ್ಮವರ
ಏನ್ ಮಾಡಿದ್ರೆ ನಿಲ್ಲುವುದಿಲ್ಲ.
ಪಾತಾಳ ಕಟ್ಟದ್ದು
ಹಾ, ಪಾತಾಳ ಕಟ್ಟಿದ. ಇದು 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 ಅರೆ,
ಹೇಗೆ ಎಂತ ಮತ್ತೆ ಕಡೆ
ಏ, ನೀ ಎಲ್ಲೋಗಿದ್ದೆ?
ನಾನು ನಿಮ್ಗೆ ಕರ್ಕೊಂಡು ಬರುವುದಕ್ಕೆಲ್ಲ ಹೋಗಿ.
ಮತ್ತೆ ನಾನು ಆಗ ಹೇಳಿಲ್ಲ, ನಾನು ತಯಾರಾಗ್ತಾ ಇದ್ದೇನೆ ನಿಮ್ಮಿಬ್ಬರ ದಸೆಯಿಂದ ಅಂತ.
ಹಾ, ಅದು ಇಷ್ಟ ಆಗುತ್ತೀರಿ ಅಂತ ಕಲ್ಪನೆ ಇರಲಿಲ್ಲ.
ಓಹ್, ಮತ್ತೆ ಎಷ್ಟು ಎಷ್ಟು ಬೇಗ ತಯಾರಾಗ್ತೇನೆ ನಾನು ನಿಮ್ಮಿಬ್ಬರ ಕೃಪೆಯಿಂದ ಅದು. ಆ, ಏನಂತೆ?
ವಾಮನಾವತಾರದಲ್ಲಿ ಬಲಿಯನ್ನ ಪಾತಾಳ ಕಟ್ಟುವಾಗ ಇವನಾಗಿದ್ದನಂತೆ ನಿಮ್ಮ ಪಾದ.
ಸರಿಯಾದ ಉತ್ತರ ಕೊಟ್ಟೆ.
ನೋಡಿ ಮತ್ತೆ.
ನಾನು ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ. ಬಲಿಯು ಪಾತಾಳಕ್ಕೆ ಹೋದ, ಆಯ್ತು ಪ್ರಪಂಚಕ್ಕೆ ಮೋದ, ಬಿಡು ಮನಸ್ಸಿನ ಖೇದ, ಇನ್ನೂ ಉಂಟ ನಿನ್ನ ವಾದ.
ಹಾ,
ಮತ್ತಿನ್ನೇನಾದ್ರೂ ಬೇಕಾದ್ರೆ ಇನ್ನು ನಾಲ್ಕಾರು ಪುಸ್ತಕ ಓದು.
ಇನ್ನೆಂತದ್ದು ಮಾಡೋದು? ಎಲ್ಲ ನೀವು ಒಂದೇ ಅಲ್ಲ ಅಪ್ಪ ಮಗ. ಹಂಗೆಂತದ್ದು ಹೇಳುದು?
ಸುದರ್ಶನ,
ಓ
ಸಹಜವಾದ ವಾಣಿಯೇ ಸಹಜ ಬಾಗುದಿ ಮಾಡಿ ನಿನ್ನಂತಾಗ ಪರಾಕ್ರಮಿ ಭುವನ ಮೂರರೊಳಿಗರೆ, ನಿನ್ನಂತಾಗ ಪರಾಕ್ರಮಿ ಭುವನ ಮೂರರೊಳಿಗರೆ. ಈಗರೆ ಸುರಗ ಸುರರೊಳು ಪರಿಕಿಸೆ ಬಹುದು ಬಹು ಮತ ನಿನಗೆ. ಈಗರೆ ಸುರ ಅಸುರರೊಳು ಪರಿಕಿಸೆ ಬಹುದು ಬಹುಮತ ನಿನಗೆ.
ಸುದರ್ಶನ, ಶಹಬ್ಬಾಸ್,
ಆ ಆ ಬದಿಗೆ ಸ್ವಲ್ಪ ಕೇಳು ಕೇಳು.
ಹಬ್ಬರೆ ಬಾಛರೆ ಊತ ಮಛರೆ.
ಹ್ಮ್ ಆ
ನಿಜವಾಗಿಯೂ ಇಷ್ಟು ಸಂತೋಷ ಆದದ್ದು ಇಲ್ಲೂ ಆಗಿತ್ತು ನನಗೆ.
ಆ ಹ್ಮ್ ಹ ಹ್ಮ್ ಹ
ಈ ಹೊತ್ತು ನೀನು ಕೊಟ್ಟಂತಹ ಉತ್ತರದಿಂದ ಅತ್ಯಂತ ಪುಳಕಗೊಂಡಿದ್ದೆ ನಾನು.
ಹ್ಮ್
ಆಯ್ತು, ನಿನಗೇನಾಯ್ತಪ್ಪ?
ಒಂದು ಜಾಬ್ ಮಾಡುವಾಗೂ ಇಲ್ಲ.
ಹಾ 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 ನನ್ನ ಮಾತನ್ನು ಕೇಳಿದಂತಹ ನಿನಗೆ ಸಂತೋಷ ಆಗಿ ಇಷ್ಟು ಬೇಗ ಇಷ್ಟು ಬದಲಾವಣೆ ಹೊಂದಿದೆಯಲ್ಲ.
ಆ ಹ್ಮ್ ಆ ಹ್ಮ್ ಆ
ಹೌದು, ನಿಜವಾಗಿಯೂ ನಿನ್ನಂಥ ಉರುತರದ ಪರಾಕ್ರಮಿ ಪ್ರಪಂಚ ಮೂರರಲ್ಲಿ ಕಾಣುವುದಕ್ಕೆ ಸಾಧ್ಯ ಇಲ್ಲವೇ ಇಲ್ಲ.
ಆ ಆ ಅಮ್ಮ ಸ್ವಲ್ಪ ಕೇಳ್ಕೊಳ್ಳಿ.
ಇಷ್ಟು ವರ್ಷಕ್ಕೂ ನಾನು ಯಾವೆಲ್ಲ ಘೋರ ದಾನವರನ್ನು ಕೊಂದಿದ್ದೇನೋ ಆ ಎಲ್ಲ ದಾನವರನ್ನು ಕೊಲ್ಲುವಲ್ಲಿ ನೀನೇ ಸಹಕಾರ ನೀಡಿದವ.
ಆ ಆ ಹ್ಮ್
ಹೌದು, ರೆಕ್ಕೆಯಾಗಿ, ಚಿಪ್ಪಾಗಿ, ಹೊರದಾಡೆಯಾಗಿ, ನಖವಾಗಿ, ಪಾದವಾಗಿ ಸಹಕಾರ ನೀಡಿದವ ಯಾರು ಅಂತ ಕೇಳಿದ್ರೆ ಈ ನಮ್ಮ ಸುದರ್ಶನ.
ಆ ಆ ಆ ಹ ಆ ಆ
ನಿನಗೆ ಗೊತ್ತಿಲ್ಲ, ಕತ್ತಿಲ್ಲದೆ ಕಡಿಯುವುದಕ್ಕಾಗ್ತದ, ಬತ್ತಿಲ್ಲದ್ರೆ ಬೆಳಕು ಸಿಗ್ತದ, ಸುತ್ತಿಗೆ ಇಲ್ಲದ್ರೆ ಮೊಳೆ ಹೊಡಿಲಿಕ್ಕಾಗ್ತದ, ಕೆರಸಿಲ್ದಿದ್ರೆ ಗೇರ್ಲಿಕ್ಕಾಗ್ತದ?
ಹೇಗೆ ಮತ್ತೆ ಮತ್ತೆ ಆ ಸಗಣಿ ಇಲ್ದಿದ್ರೆ ಸಾರ್ಲಿಕ್ಕೆ ಆಗ್ತದ ಹೇಳ.
ಬೇಕು ಸಗಣಿ. ನಮ್ಮಲ್ಲಿ ದೊಡ್ಡ ಕತ್ತಿ ಯಾರು? ಇವ.
ಹ್ಮ್.
ದೊಡ್ಡ ಬತ್ತಿ ಯಾರು?
ಯಾರು?
ಇವ. ದೊಡ್ಡ ಸುತ್ತಿಗೆ ಯಾರು?
ಯಾರು?
ಇವ. ದೊಡ್ಡ ಗೆರಸು ಯಾರು?
ಯಾರು?
ಇವ. ಹಳೆ ಗೆರಸಿಗೆ ಸೆಗಣಿಯೇ ಆಧಾರವಂತೆ. ನಾನೊಂದು ಕಾಣಿಸಿಕೊಂಡದಿದ್ರೆ ಇವನಿಂದ ಬಿಟ್ಟು ಬೇರೆ ಯಾರಿಂದ ಅಲ್ಲ.
ಅವ ಸಂಪೂರ್ಣ ನಂಜು ಮಾತಾಡಿಯೇ ತೆಗ್ದ ಬಿಟ್ರೆ ಅಲ್ಲ, ನೀನ್ ನಂಜಿನಲ್ಲಿ ಪವಡಿಸುವ ಮತ್ ನಿನಗೆ ಬರ್ದೆ ಮತ್ತಿನ್ನೆಲ್ಲಿ ಹೋಗ್ತದೆ?
ನನ್ನ ನಂಜಲ್ಲ ಪುಣ್ಯಾತ್ಮ. ಈ
ಬತ್ತಿ ನಾನು ಕತ್ತಿ ನಾನು ಹಿಡ್ಕ ತಿರ್ಗೋ ಇವನ.
ಬತ್ತಿ ಇಲ್ಲದೆ ಬೆಳಕು ಸಿಗೋದಕ್ಕೆ ಸಾಧ್ಯ ಆಗುತ್ತದ?
ನಮ್ಮಲ್ಲಿ ಕತ್ತಲೆಯನ್ನು ಇಟ್ಟುಕೊಂಡಾದ್ರೂ ಸರಿಯೇ ಪ್ರಪಂಚಕ್ಕೆ ಬೆಳಕನ್ನು ಕೊಡುವವರು ನಾವು. ಅಂತದ್ದೊಂದು ದೊಡ್ಡ ದೊಡ್ಡ ಶಬ್ದ.
ನಾನು ಬೆಳಗಬೇಕಿದ್ರೆ ನೀನು ಬತ್ತಿಯಾಗಿ ಉರಿದವ. ಶಿಲೆಯೊಂದು ಶಿಲ್ಪವಾಗಿ ರಾರಾಜಿಸಬೇಕಿದ್ರೆ ಚತುರ ಅಂತ ರೂವಾರಿಯ ಅಗತ್ಯತೆ ಇರ್ತದೆ.
ಹಾ
ಅದು ಶಿಲ್ಪವಾಗಿ ದೇವತ್ವವನ್ನು ಪಡೆಯಬೇಕಿದ್ರೆ ಅಷ್ಟಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಲ್ವಾ?
ಹಾ ಪಡಿಬೇಕು. ಹಾ ಮತ್ತೆ
ನಾನು ನಿಜವಾಗಿಯೂ ಪೂಜಾರ್ಹ ನೆನೆಸಿದ್ದು ಯಾರಿಂದ ಅಂತ ಕೇಳಿದ್ರೆ ಅದು ನಿನ್ನಿಂದ. ಬಂಗಾರದ ಗಟ್ಟಿಯೊಂದು ಸುಂದರವಾದಂತಹ ಹಾರವಾಗಬೇಕಿದ್ರೆ ಚಿನಿವಾರನ ಅಗತ್ಯತೆ ಇದ್ದೇ ಇರ್ತದೆ.
ಇರ್ತದೆ.
ಹಾಗೆ ಬಂಗಾರದ ಗಟ್ಟಿಯಾದಂತಹ ನಾನು ಪರಿಮಳವನ್ನು ಹೊರಸೂಸುವಲ್ಲಿ, ಹಾರವಾಗಿ ಲೋಕಕ್ಕೆ ಕಾಣಿಸುವಲ್ಲಿ ಮೂಲ ಕಾರಣ ಯಾರು ಅಂತ ಕೇಳಿದ್ರೆ ಅದು ನಮ್ಮ ಸುದರ್ಶನವೇ ಹೌದು.
ಯಾರು?
ಸುದರ್ಶನ, ಏನು ಮಾಡೋಣ ಹೇಳು?
ಹ್ಮ್ ಹಾ
ಈ ಪ್ರಪಂಚದಲ್ಲಿ ನೀನೇ ಹೇಳಿದ ಹಾಗೆ ಸರಿಯಾಗಿ ದುಡಿದವರನ್ನು ಗುರುತಿಸುವವರಿಲ್ಲ.
ಕಡಿಮೆ.
ನಿನ್ನ ದುಡಿಮೆಗೆ ಸರಿಯಾದಂಥ ಫಲ ಸಿಗಲಿಲ್ಲ ಅಂತ ಅಲ್ವಾ? ಈ ಲೋಕದ ಕ್ರಮವೇ ಹಾಗೆ ತಮ್ಮ. ಯಾಕೆಂದ್ರೆ ಸಾಮಾನ್ಯವಾಗಿ ಭೂಲೋಕದ ಭೂ ಭೂಲೋಕದತ್ತ ನೀನು ಗಮನ ಹರಿಸಿದ್ರೆ ನಿನ್ಗೆ ಸರಿಯಾಗಿ ಅರ್ಥ ಆಗ್ತದೆ.
ಹಾ ಏನು?
ಸರಿಯಾಗಿ ಶಾಸ್ತ್ರೋರ್ಥ ಶಾಸ್ತ್ರೋಕ್ತವಾಗಿ ಕೇಂದ್ರದಲ್ಲಿ ಯಾರು ಅಭ್ಯಾಸ ಮಾಡಿರ್ತಾರೋ ಅವರು ಬಹಳ ಹಿಂದೆ ಉಳಿದಿರ್ತಾರೆ.
ಹಾ ಹ್ಮ್ ಹೌದು.
ಆದ್ರೆ ಯಾರು ಸಂಘದಲ್ಲಿ ವೇಷ ಮಾಡಿಕೊಂಡು ಮುಂದೆ ಬಂದಿರ್ತಾರೋ ಅವರು ಬಹುಬೇಗ ಎರಡನೇ ವೇಷ ಮಾಡ್ತಾರೆ.
ಹಾಗೆ ಅಂದ್ರೆ
ಅಂದ್ರೆ ಶಾಸ್ತ್ರೋಕ್ತವಾಗಿ ಕಲಿತವರಿಗೆ ಓ ಇದು ತಪ್ಪುತ್ತದೇನೋ ನೀನು ಹೆದರಿಕೆ ಇರ್ತದೆ. ಈ ಈಗ ಹಾಗಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಕಲಿತವ್ರಿಗೆ ಯಾವ ಭಯವೂ ಇಲ್ಲ
ಸಣ್ಣ ಭಯ. ಹಾ ಯಾವ ಭಯ ಭಯ ಎನ್ನುವಂತ ಲವಲೇಶ ಇಲ್ಲದಿದ್ದವು ಎಷ್ಟು ಮೇಲೂ ಬೀಳ್ತಾನೆ ಎನ್ನುವುದಕ್ಕೆ ಕೆಲವು ಉದಾಹರಣೆಗಳು.
ಅಲ್ವಾ? ಹಾಗೆ
ಮತ್ತೆ ಅಂಥದ್ದನ್ನ ಹೇಳಿ ನಮ್ಮ ಭಯ ಯಾಕೆ ವಾಸ್ ಮಾಡ್ಕೊಳ್ಳೋದು ಬೇಡ.
ಅಲ್ಲ, ದುಡಿದವರಿಗೆ ಎಲ್ಲಿಗೂ ಎಲ್ಲರಿಗೂ ಸರಿಯಾದ ಆ ಫಲ ಸಿಗುತ್ತದೆ ಅಂತ ಹೇಳುವುದಕ್ಕಿಲ್ಲ. ಇಷ್ಟು ವರ್ಷ ನನಗೆ ಫಲ ಸಿಕ್ಕಿದ್ದ ಕಡಿಮೆ, ಹಾಗಂತ ಇಲ್ಲಿ ಇದ್ದವರಿಗಿಂತಲೂ ಹೆಚ್ಚಿನ ಫಲ ನಿನಗೆ ಕೊಟ್ಟಿದ್ದೇನೆ ಅನ್ನುವಂಥ ಸಮಾಧಾನ ನನ್ನದು.
ಹಾ
ಯಾಕೆಂದ್ರೆ ನನ್ನ ಕೈಯಲ್ಲಿ ಶಂಖ ಇದೆ, ಗದ ಗದ ಇದೆ, ಹೌದಾ?
ಹೌದು ಹೌದು.
ಅದೆಲ್ಲವೂ ಇದ್ರೂ ಸಹ ಹೌದು ಉಂಟು.
ಶಾಂಗ ಧನಸ್ಸು.
ಆದ್ರೆ ಎಲ್ಲದಕ್ಕಿಂತಲೂ ಹೆಚ್ಚು ಪ್ರಚಾರ ಇರುವುದು ಯಾರಿಗೆ ಅಂತ ಕೇಳಿದ್ರೆ ಅದು ನಿನಗೆ ಅಲ್ವೇನೋ?
ಆ ಆ
ನಿಜವಾಗಿಯೂ ನಿನ್ನಮ್ಮ ಇವತ್ತು ಹೇಳಿದ ವಿಷಯ ಉಂಟಲ್ಲ, ನನ್ನನ್ನು ಹೊಗಳಿದುಂಟಲ್ಲ, ಎಲ್ಲವೂ ಸರಿಯಾದದ್ದೇ.
ಆ ಆ ಮತ್ತೆ ಹೊಸದಾಗಿಂದ ಹೇಳ್ಬೇಕು ನೀವು.
ಆದ್ರೆ ಒಂದು ಶಬ್ದ ಮಾತ್ರ ಪ್ರಯೋಗಿಸಿಲ್ಲ. ಕೆಲವು ಸಲ ಒಂದು ಶಬ್ದ ಪ್ರಯೋಗದಿಂದ ಎಷ್ಟು ನಷ್ಟ ಆಗ್ತದೆ ನೋಡು. ಸುದರ್ಶನನ ಕೃಪಾಪೋಷಿತದಲ್ಲಿ ನೀವು ಇಷ್ಟೆಲ್ಲ ವಿಜೃಂಭಿಸಿದ್ದೀರಿ ಎನ್ನುವಾಗ ಒಂದು ಶಬ್ದ ಪ್ರಯೋಗ ಮಾಡದಿದ್ರೆ ನಿನಗೆ ಸಂತೋಷ ಆಗ್ತಿತ್ತು, ಹೌದಾ?
ಹಾ ಹಾ ಅನುಮಾನವೇ ಇಲ್ಲ.
ಆದ್ರೆ ಈಗ ನಾನು ಹೇಳ್ತಾ ಇದ್ದೇನೆ, ಇಷ್ಟು ವರ್ಷಕ್ಕೂ ನಾನು ಅವಳಲ್ಲಿ ಹೇಳಲಿಲ್ಲ.
ಆ ಆ
ಸುದರ್ಶನ ಯಾವ ಗಂಡನೇ ಆಗಲಿ ಹೆಂಡತಿ ಎದುರು ಹಗುರಾಗೋದಕ್ಕೆ ಬಯಸ್ತಾನ? ಸುದರ್ಶನ ಸಹಾಯದಿಂದ ನಾನು ಅವನನ್ನು ಕೊಂದು ಬಂದೆ ಅಂತ ಹೇಳಿದ್ರೆ, ಓ ನೀವು ಮಾಡಿದ ಇಷ್ಟ ಇವ ಅಂತ ಅವಳು ಕೇಳುದಿಲ್ವಾ? ಹಾಗಾಗಿ ಗುಟ್ಟು ಹೇಳಲಿಲ್ಲ. ಅದರಿಂದ ಇವತ್ತು ಏನಿದ್ರು ಬೀದಿಗೆ ಬಂದಾಯ್ತು, ಮತ್ತೆ ಬಯಲಲ್ಲಿ ಅಡಗುವುದಕ್ಕೆ ಆಗುವುದಿಲ್ಲ.
ಆಗುದಿಲ್ಲ.
ಹಾಗಾಗಿ ಮುಕ್ತವಾಗಿ ಹೇಳ್ತೇನೆ, ಈ ಸಲ ಅಮ್ಮ ಗೆಲ್ತಾಳೆ ಅಂತ ನಾನು ಭಾವಿಸಿದ್ದೆ.
ಆ
ಅಮ್ಮ ಅಮ್ಮ ಗೆಲ್ಲಿಲ್ಲ, ಮಗನೇ ಗೆದ್ದಿದ್ದಿ.
ಅದ ಬದಲಾಗಿ ಆ
ಓ ಕುಮಾರಸ್ವಾಮಿ, ಈ ಸಲ ಬಹುಮತ ನಿನಗೆ.
ಏನಂತ ಒಂದು ಸ್ವಲ್ಪ ಬರಲಿಲ್ಲ.
ಏ, ಇಲ್ಲ ನೋಡಿ ಎಂತ ಮಾಡ್ತಾರೆ. ಏಯ್ ಎಂತಾಯ್ತಾ? ಅದೆಂತದ್ದು?
ಸಮಸ್ಯೆ ಉಂಟಾ?
ಯಾವ್ದು ಒಂದು ಅಭಿನಯದ ಅರ್ಥ ಇವರಿಗೆ ಆಗುದಿಲ್ಲ. ನಾ ಎಂತ ಸಾಯಿ, ಇದು ವಿಜಯದ ಸಂಕೇತ.
ನಿಜವಾಗಿ
ಆ
ನಾವೆಲ್ಲ ವಿಜಯದ ಸಂಕೇತ ಹೀಗೆ ಸಾಮಾನ್ಯ ಎಲ್ಲರಾಗಿ ನಾವು ಮಾಡುವುದು ಹಾಗೆ.
ಯಾರು? ನಾವು ಕ್ರಮವನ್ನ ಬದಲಾಯಿಸಿದ್ದೇವೆ. ನಿಮ್ಮ ಹಾಗೆ ನಾ ಮಾಡಿದ್ರೆ ನನಗೆ ನಿಮ್ಗೆ ಅಂತ ವ್ಯತ್ಯಾಸ.
ಹೌದು, ಊರಿಗೊಂದು ದಾರಿ, ಊರಿಗೊಂದು ದಾರಿ, ಅದು ಫೋರ್ನಿಗೆ ಮತ್ತೊಂದು ದಾರಿ.
ಇನ್ನು ಇನ್ನೆಲ್ಲ ನಮ್ಮ ಆದರ್ಶ ಇಟ್ಕೊಂಡೆ ಮುನ್ನಡಿಬೇಕು ಬಿಟ್ರೆ ನಿಮ್ಮ ಆದರ್ಶ ಎಲ್ಲ ಹೋಯ್ತೆ.
ಹಾ, ಮತ್ತೆ ಎಲ್ಲರೂ ಸಕ್ಕರೆ ತಿಂದವರು, ನಾವು ಮಣ್ಣೆ ತಿನ್ಬೇಕು, ಅದು ಸಾಧನೆ.
ಅಲ್ಲ, ನೀವೊಂದು ಮುದ್ದೆ ಅದೇ ಮಾಡು.
ಅಲ್ಲ, ನಾ ಮಾಡುದಲ್ಲ, ಜೀರ್ಣಿಸಿಕೊಳ್ಬೇಕು ಅಂತ. ಅವ್ನು ಮಣ್ಣು ತಿಂದ್ರು ಜೀರ್ಣಿಸಿಕೊಂಡಿದ್ದಾರೆ ಅವರೇ. ಅಲ್ಲ, ಹಾಗೆ ಹೇಳುದಿಲ್ಲ,
ನಗಾಡ್ತಾ ನಗಾಡ್ತಾ ಎಷ್ಟು ಮುಖ್ಯ ಮಾತಾಡ್ತಾರೆ.
ಅಲ್ಲ ಹಾಗೆ ಹೇಳ್ತಾರಂತ.
ಬೇಡ.
ಆಯ್ತು, ಮುಗಿತಲ್ಲ ಈಗ ಪ್ರಕರಣ ಇತ್ಯರ್ಥ ಆಯ್ತು.
ಆ
ಅಮ್ಮನ ಮುಂದೆ ನೀನು ಶ್ರೇಷ್ಠ ಅಂತ ಒಪ್ಪಿಕೊಂಡಿದ್ದೇನೆ.
ಆ
ಇದ್ದಲ್ಲೇ ಇರಬೇಕು, ಬಿದ್ದಲ್ಲೇ ಹುಡುಕ್ಬೇಕು. ಆದ್ರಿಂದ ನೀ ಎಲ್ಲಿಂದ ಜಾರಿದ್ದೀಯೋ ಅಲ್ಲಿಗೆ ಸೇರುವುದು ಒಳ್ಳೆಯದಲ್ಲ.
ನಾನು ಪಕ್ಷ ಬಿಟ್ಟೆ, ನಾನು ಪಕ್ಷ ಬಿಟ್ಟೆ, ಬೇರೆ ಬಿಡಾರ ಮಾಡ್ತೇನೆ. ಇವತ್ತಿಗೆ ಈ ಮೇಳವನ್ನ ನಾನು ಬಿಟ್ಟೆ.
ನೋಡು, ನಿಮ್ಗೆ ಸ್ವಲ್ಪ ಹೆಸರು ಬಂದದಿದ್ರೆ ನಮ್ಮ ಮೇಳದಲ್ಲಿ ಇದ್ದ ಕಾರಣದಿಂದ. ಸುಮ್ಮನೆ ಮೇಳ ಬಿಟ್ಟು ಹೊರಗಡೆ ಇದ್ರೆ ಎಲ್ರಿಗೂ ಹೆಸರು ಇರುವುದಿಲ್ಲ, ಕೆಲವರಿಗೆ ಮಾತ್ರ ಇರ್ತದೆ ಮೊದಲು ಗಳಿಸಿದ್ರಿಂದ.
ಯಾರು ಹೇಳಿ ಯಾರು ಹೇಳಿ ಪ್ರಾಮಾಣಿಕವಾಗಿ ದುಡಿಯುವಂತ ಸಾಮರ್ಥ್ಯ ಇದ್ದವ, ತನ್ನ ಸಾಮರ್ಥ್ಯದಿಂದಲೇ ಏನು ಎನ್ನುವುದನ್ನು ಕಾಣಿಸಿಕೊಡುವ ಯೋಗ್ಯತೆ ಇದ್ದವ, ಯಾವುದೋ ಒಂದು ಕಡೆಗೆ ಅಂಟಿಕೊಂಡು ಇಳಿಬೇಕಾದಂತ ಅನಿವಾರ್ಯತೆ ಇಲ್ಲ.
ನಾನು ಹೇಳ್ತಾ ಇದ್ದದ್ದು ಈಗ. ಹ್ಮ್ ಹಾ,
ನಮ್ಮಲ್ಲಿ ಪ್ರತಿಭೆ ಉಂಟು, ಸಾಮರ್ಥ್ಯ ಉಂಟು ಅಂತಾದ್ರೆ ಮೇಳ ಬಿಟ್ಟು ಹೋದ್ರೂ ನಾವು ಎಲ್ಲೂ ಜಯಿಸ್ತೇವೆ ಅನ್ನುವ ವಿಶ್ವಾಸ ಉಂಟು ಅಂತಾದ್ರೆ ಎಲ್ಲೂ ಆಗ್ಬೋದು.
ಸರಿ ಉಂಟು ಮಗ.
ಹಾ,
ವಿದ್ಯೆಯ ಕಲಿತ ಬಡವ ಗಿರಿಯ ಮೇಲಿದ್ದರೂ ಸಲುಹ. ನೀ ಎಲ್ಲಿದ್ರು ಬದುಕುತ್ತೆ ಅನ್ನೋ ವಿಶ್ವಾಸ ಉಂಟು. ನೀನು ಮರುಭೂಮಿಯಲ್ಲಿ ಹೋದ್ರೂ ಬೆಳೆ ತೆಗಿತಿ, ಗೊತ್ತುಂಟು ನನಗೆ.
ನೀನು ಅಷ್ಟೆಲ್ಲ ಹೇಳೋದು ಬೇಡ, ನಾ ಮತ್ತೆ ಎಲ್ಲೂ ಹೋಗುದಿಲ್ಲ. ನಾನು ಬಹಳ ಇಲ್ಲೇ ಹತ್ತಿರದಲ್ಲಿ ಇರ್ತೇನೆ.
ಲೇ,
ಇಲ್ಲಿ ವೈಕುಂಠ ಬಿಡ್ತೆ ಅಷ್ಟೇ, ನಾನು ಸ್ವಲ್ಪ ದೂರದಲ್ಲಿ ಇರ್ತೇನೆ. ಯಾಕೆ? ದಿನನಿತ್ಯವೂ ನನ್ನನ್ನು ನೀವು ನೋಡ್ಬೇಕು.
ಹಾ ಹಾ ಹಾ,
ನಮ್ಮಲ್ಲೇ ಇದ್ದವ ಇಲ್ಲಿರುವಾಗಿದ್ರೆ ಹೇಗಿದ್ದ, ಅಲ್ಲಿ ಹೋದ್ಮೇಲೆ ಹೇಗಾದ.
ಹೇಗಿದ್ದ
ದಿನನಿತ್ಯ ನನ್ನ ಉತ್ಕರ್ಷೆಯನ್ನ ಕಂಡು, ನನ್ನ ಬೆಳವಣಿಗೆಯನ್ನ ಕಂಡು ನೀವು ಕರಗಬೇಕು. ನಮ್ಮಲ್ಲೇ ಇದ್ದಿದ್ದ ಇದ್ದಿದ್ರು ಹಾ ಹಾ ಹಾ
ಹಾಗೆ ಹಾಗೆ ಬೆಳೆಯಬೇಕು. ಇಲ್ಲಿ ಹೇಗಿದ್ದ ಈಗ ಹೇಗಾದ ಆ ಅಂತ ಹೇಳುವ ಹಾಗಾಗ್ಬೇಕು ಬಿಟ್ರೆ, ಪಾಪ ಇಲ್ಲಿದ್ದಾಗ ಇಲ್ಲಿದ್ದಾಗ ಹೇಗಿದ್ದ, ಈಗ ಪಾಪ ನೋಡು ಹೇಗಾದ, ಹೀಗೆ ಹೇಳ್ಬಾರ್ದು ಅಂತ.
ಹಾ ಹಾ ಹಾಗಾಗುದಿಲ್ಲ ನೋಡು, ಆಗಿದೆಲ್ಲ ನೋಡು.
ನೀ ಬೆಳೆದ್ರೆ ಸಂತೋಷ ಪಡ್ತೇವೆ. ಆ
ನಿನ್ ನೀನಿಲ್ಲದೆ ಸ್ವತಂತ್ರವಾಗಿ ನಾನು ಇರಬಲ್ಲೆ, ಇದನ್ನು ನಾನು ಕಾಣಿಸಿಕೊಡ್ತೇನೆ.
ಈಗ ನನ್ನನ್ನು
ನಾನಿಲ್ಲದೆ ನೀನಿರಬಲ್ಲೆಯ?
ನೀನಿಲ್ಲದೆ ಇದ್ರೆ ನನ್ನ ಅಸ್ತಿತ್ವ ಅಲ್ಲಾಡಿ ಹೋದೀತು.
ನಿನ್ನ ಯೋಗ್ಯತೆ ಏನೆನ್ನುವುದು ಗೊತ್ತಾಗ್ಬೇಕು.
ಈಗ ಎಂತ ಮಾಡುದು ಈಗ? ನೀ ಅಲ್ಲ ಈಗ ಹಾ
ಅದಕ್ಕಾಗಿ ನಾನು ಪಕ್ಷ ಬಿಟ್ಟೆ, ಬೇರೆ ಬಿಡಾರ ಮಾಡ್ತೇನೆ. ಎಲ್ಲಿಯಾದ್ರೂ ಅನಿವಾರ್ಯತೆ ಬಂದ್ರೆ, ಅಗತ್ಯತೆ ಉಂಟು ಅಂತಾದ್ರೆ, ತಲೆ ಹೋಗು ಪ್ರಸಂಗ ಬಂತು ಅಂತಾದ್ರೆ ಹೇಳ್ಕಳ್ಸ ಹೇಳ್ಕಳ್ಸ.
ಬಂದ್ರೆ ಹಾ ಹಾ ಹಾ
ನನಗೆ ಪುರ್ಸೊತ್ತಿದ್ರೆ, ಬರಬೇಕು ಅಂತ ಅನಿಸಿದ್ರೆ, ನಿನಗೆ ಯೋಗ ಇದ್ರೆ ಬಂದ್ರು ಬಂದೆ.
ಹಾ ಬಾ ಹಾ ಎಷ್ಟೆಲ್ಲ ಸುಧಾರಿಸ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಆಗ್ಲಿ ಮಗ, ವೈದ್ಯನ ಹಂಗಿರುವುದು ರೋಗಿಗೆ ಮಾತ್ರ ಅಲ್ವಾ ಅಂತ ಸಂದರ್ಭ ಬಂದ್ರೆ
ಹೇ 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 ಅಲ್ಲಿಂದ ಇಲ್ಲಿಗೊಂದು ಅಂಜು ಬೇಡವಾ?
ಸ್ವಾಮಿ.
ಅಂಬುಜಾನನೆಗೆಂದ ಈತನ ಜಂಭವನು ಛೇದಿಸುವ ಹೊತ್ತಾರಂಭವಾದುದು. ಅಂಬುಜಾನನೆಗೆಂದ ನೀತನ ಜಂಭವನು ಛೇದಿಸುವ ಹೊತ್ತಾರಂಭವಾದುದು. ಬೇಸರಿಸದಿರು ಮನದೊಳು,
ಲಕ್ಷ್ಮೀ,
ಬೇಸರಿಸದಿರು ಮನದೋಳು ಇದಕ್ಕಾಗಿ. ಆ ಆ
ಅಂಬುಜಾನನೇ, ಬೇಸರ ಆಯಿತೆ ನಿನಗೆ?
ಸ್ವಾಮಿ, ಸೊಕ್ಕು ಮುರಿಯುವುದು ಬಿಟ್ಟು ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ಲ ನೀವು.
ಹೌದು, ಮಗನ ಎದುರಿನಲ್ಲಿ ತನಗೆ ಅವಮಾನ ಆಯಿತು ಎನ್ನುವ ಹಾಗೆ ನೀನು ಬೇಸರಗೊಂಡಿದ್ದಿ ಅಂತ ನನಗೆ ಅರ್ಥ ಆಗುತ್ತದೆ. ಹಾಗೆ ಮಾಡಬೇಕಾದ್ದು ಅನಿವಾರ್ಯವಾಯಿತು. ಸತ್ವಗುಣಪೇತವಾದಂತಹ ಲೋಕ ಇದು. ಇಲ್ಲಿ ಯಾವತ್ತೂ ಎನಗಿಂತ ಕಿರಿಯರಿಲ್ಲ ಎನ್ನುವ ಭಾವನೆಯನ್ನು ಹೊಂದಿರಬೇಕಾಗುತ್ತದೆ. ಆದ್ರೆ ಇವ ಹಾಗಲ್ಲ, ತಾನು ತನ್ನದ್ದು ತಾನೇ ಎಲ್ಲ ಎನ್ನುವಂತಹ ಅಹಂಕಾರದಿಂದ ಪ್ರಮತ್ತನಾಗಿದ್ದಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ವೇ ಇಲ್ಲ. ದೇಶಾಭಿಮಾನ, ಭಾಷಾಭಿಮಾನ ಎಲ್ಲವೂ ಬೇಕು, ಆದರೆ ದುರಭಿಮಾನ ಯಾವ ಕಾಲಕ್ಕೂ ಇರಬಾರದು.
ಇರಬಾರ್ದು.
ಅಹಂಕಾರದ ಅದ್ರಿಯನ್ನು ಅಡರಿದ್ದಾನೆ. ನಾನು ನಾನು ಎಲ್ಲದಕ್ಕೂ ನಾನು ಎನ್ನುವ ಹಾಗೆ ಹೇಳ್ತಾ ಇದ್ದಾನೆ. ಹೌದು ಲಕ್ಷ್ಮಿ, ಗುರುವೊಬ್ಬ ತನ್ನ ಶಿಷ್ಯಂದಿರಲ್ಲಿ ಕೇಳಿದನಂತೆ, ನಿಮ್ಮಲ್ಲಿ ಯಾರು ಸ್ವರ್ಗಕ್ಕೆ ಹೋಗುತ್ತೀರಿ ಎನ್ನುವ ಹಾಗೆ. ಆಗ ಯಾರೂ ಉತ್ತರ ಕೊಡುವುದಕ್ಕೆ ಮುಂದಾಗಲಿಲ್ಲ. ಅವರಿಗೆ ಅನುಮಾನ ಇತ್ತು, ನಾವು ಹೋಗ್ತೇವೆ ಹೋಗುವುದಿಲ್ಲವಂತ. ಆದರೆ ಗುರುಕುಲದ ಒಂದು ಮೂಲೆಯಲ್ಲಿ ಕುಳಿತಂತಹ ಕೃಶಕಾಯನಾದಂತಹ ಹರಕು ಬಟ್ಟೆಯನ್ನು ಉಟ್ಟಂತಹ ಒಬ್ಬಾತ ಹುಡುಗ ಎದ್ದು ನಿಂತು ಹೇಳ್ತಾನೆ, ಗುರುಗಳೇ ನಾನು ಹೋದರೆ ಹೋದೇನು ಎನ್ನುವ ಹಾಗೆ.
ಏನು?
ಅದನ್ನು ಕೇಳಿದಂತ ಉಳಿದ ಹುಡುಗರೆಲ್ಲ ಗೊಳ್ಳೆಂದು ನಗೆಯಾಡಿದ್ರಂತೆ. ನಾವು ಶ್ರೀಮಂತರಿದ್ದೇವೆ, ಚಂದ ಇದ್ದೇವೆ, ಉತ್ತಮ ಬಟ್ಟೆ ಧರಿಸಿದ್ದೇವೆ, ನಾವೇ ಹೋಗ್ತೇವೆ ಹೋಗುದಿಲ್ವಂತ ಅನುಮಾನ ಉಂಟು, ಈ ಬಡಪಾಯಿ ಎಲ್ಲಿಂದ ಹೋಗೋದಕ್ಕೆ ಸಾಧ್ಯ ಅಂತ. ಆಗ ಗುರುಗಳು ಕೇಳಿದ್ರು, ಹೇಗಪ್ಪ ನೀನು ಸ್ವರ್ಗಕ್ಕೆ ಹೋಗ್ತಿ ಅಂತ ಹೇಳಿದಾಗ ಆ ಹುಡುಗ ಎದ್ದು ನಿಂತು ಹೇಳ್ದಂತೆ, ಗುರುಗಳೇ ನಾನು ಎನ್ನುವಂತ ಅಹಂಕಾರ ಹೋದರೆ ಸ್ವರ್ಗಕ್ಕೆ ಹೋದೇನು ಎನ್ನುವ ಹಾಗೆ. ಹಾಗೆ ಪ್ರತಿಯೊಬ್ಬರಿಗೂ ನಾನು ಎನ್ನುವ ಎನ್ನುವಂತ ಅಹಂಕಾರ ಹೋದಾಗ ಮಾತ್ರ ವೆಂಕಟರಮಣ ಅಂತಹ ನನ್ನನ್ನು ಕಂಡು ಮುಕ್ತಿ ಮಂಟಪವನ್ನು ಸೇರುವುದಕ್ಕೆ ಸಾಧ್ಯ ಆಗುತ್ತದೆ. ಯೋಚನೆ ಮಾಡು. ಮೈ ಮೇಲೆ ಬಾವು ಎದ್ದಂತಹ ಹೊತ್ತಿಗೆ ವೈದ್ಯನಿಗೆ ತೋರಿಸಿದಾಗ ಆ ವೈದ್ಯ ಆಗಲೇ ಅದನ್ನು ಕತ್ತರಿಸುವುದಕ್ಕೆ ಮುಂದಾಗುವುದಿಲ್ಲ, ಅದು ಮತ್ತಷ್ಟು ಉಲ್ಬಣಗೊಳ್ಳುವ ಹಾಗೆ ಔಷಧಿಯನ್ನು ಕೊಡುವುದಕ್ಕೆ ಮುಂದಾಗ್ತಾನೆ. ಆಮೇಲೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾನೆ.
ಹೌದು.
ನಾನು ಮಾಡಿದ್ದು ಅದನ್ನೇ.
ಓಹೋ,
ಚೆಂಡೊಂದು ಪುಟಿಯಬೇಕಿದ್ರೆ ಅದಕ್ಕೆ ಒಂದು ಇತಿಮಿತಿಯಲ್ಲಿ ಗಾಳಿ ಎನ್ನುವುದು ಬೇಕಾಗುತ್ತದೆ. ಹೆಚ್ಚಾಕಿದ್ರೆ ಏನಾಗುತ್ತದೆ? ಒಡೆದು ಹೋಗುತ್ತದೆ.
ಹೌದು,
ನಾನು ಮಾಡಿದ್ದು ಹಾಗೆ. ಹಾಗಾದ್ರೆ ಇವನ ಜಂಬ ಸಂಭೇದಿಸುವ ಹೊತ್ತಾರಂಭವಾದುದು.
ಹೌದಾ?
ಅಲ್ಲಿವರೆಗೆ ಕಾಯಬೇಕು, ಏನಾಗುತ್ತದೆ ಎನ್ನುವುದನ್ನು ತೆರೆಯ ಮರೆಯಲ್ಲಿ ನೀನು.
ಆಗಲಿ ಸ್ವಾಮಿ.